ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ modi ಅಲೆ ಅಲೆಯಾಗಿ ಉಳಿದಿಲ್ಲ, ಸುನಾಮಿಯಾಗಿ ಸೃಷ್ಟಿಯಾಗಿದೆ ಅಂತ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ಹಾಗೂ ಹಾಲಿ ಸಂಸದ nalinkumarkateel ಹೇಳಿದರು.
ನರೇಂದ್ರ ಮೋದಿಯವರು ಮೊನ್ನೆ ಮಂಗಳೂರಿಗೆ ಬಂದಾಗ ಮಂಗಳೂರಿನ ಜನತೆ ಅವರನ್ನು ಸ್ವಾಗತ ಮಾಡಿರ್ತಕ್ಕಂಥ ರೀತಿ ಇದೆಯಲ್ಲ, ಅದು ಅದ್ಭುತ.
ಈ ಕುರಿತು ಮಂಗಳೂರಿನ bjp ಬನ್ಸ್ ಹಾಸ್ಟೆಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಪೇಜ್ ಮೂಲಕ ಮತಯಾಚಿಸಿದ್ದೇವೆ.
ನಮ್ಮ ನಿರೀಕ್ಷೆ ಮೀರಿದೆ. ಅದ್ಯಾಕೆ ಪ್ರಧಾನಮಂತ್ರಿಗಳ ನಿರೀಕ್ಷೆಯನ್ನೇ ಮೀರಿದೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪೇಜ್ ಮೂಲಕವೇ ಅತಿ ಹೆಚ್ಚು ಸೀಟು ಗೆದ್ದಿದ್ದೇವೆ.
ಪ್ರಧಾನಮಂತ್ರಿಗಳು ಇಲ್ಲಿಂದ ದೆಹಲಿಗೆ ಹೋಗಿ ತನ್ನ ಇಲಾಖೆಯ ಕಡೆಯಿಂದ ಆಗಿರ್ತಕ್ಕಂಥ ರೆಕಾರ್ಡ್ ಅನ್ನ ಟ್ವೀಟ್ ಮಾಡಿರ್ತಕ್ಕಂಥ ನೀವು ನೋಡಿದ್ರಿ.
ಹಿಂದೆಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ರು, ಆದರೆ ಈಗ ಮತದಾರನೇ ಮೋದಿಯಾಗಿ ಕಾರ್ಯಕರ್ತನಾಗಿದ್ದಾರೆ ಅಂತ ತಿಳಿಸಿದ್ರು. ಮಂಗಳೂರಿಗೆ ಪ್ರಧಾನಿ ನರೇಂದ್ರ modi ಆಗಮನಕ್ಕೆ ಜನರಿಂದ ಅದ್ಭುತ ಬೆಂಬಲ ಸಿಕ್ಕಿದೆ.
ನಿನ್ನೆ ದೇಶದ ದೂರದರ್ಶನ DD ಅನ್ನು ಉದ್ದೇಶಿಸಿ ಮಾತನಾಡಿದಾಗಲೂ ಮಂಗಳೂರಿನ ಕಾರ್ಯಕ್ರಮವನ್ನು ಉಲ್ಲೇಖ ಮಾಡಿದ್ದಾರೆ.
ಹಾಗಾಗಿ modi ಅಲೆ ಅಲೆಯಾಗಿ ಉಳಿದಿಲ್ಲ, ಸುನಾಮಿಯಾಗಿದೆ ಎಂದು ತಿಳಿಸಿದರು.
ನನಗೆ ಅದ್ಭುತ ಅನುಭವ ಆಗಿದೆ. ನರೇಂದ್ರ modi ಮೊನ್ನೆ ಮಂಗಳೂರಿಗೆ ಬಂದಾಗ ಮಂಗಳೂರಿನ ಜನತೆ ಅವರನ್ನು ಸ್ವಾಗತ ಮಾಡಿರ್ತಕ್ಕಂಥ ರೀತಿ ಇದೆಯಲ್ಲ, ಅದು ಅದ್ಭುತ. ನಮ್ಮ ನಿರೀಕ್ಷೆ ಮೀರಿದೆ. ಅದ್ಯಾಕೆ ಪ್ರಧಾನಮಂತ್ರಿಗಳ ನಿರೀಕ್ಷೆಯನ್ನೇ ಮೀರಿದೆ. ಪ್ರಧಾನಮಂತ್ರಿಗಳು ಇಲ್ಲಿಂದ ದೆಹಲಿಗೆ ಹೋಗಿ ತನ್ನ ಇಲಾಖೆಯ ಕಡೆಯಿಂದ ಆಗಿರ್ತಕ್ಕಂಥ ರೆಕಾರ್ಡ್ ಅನ್ನ ಟ್ವೀಟ್ ಮಾಡಿರ್ತಕ್ಕಂಥ ನೀವು ನೋಡಿದ್ರಿ. ನಿನ್ನೆ ದೇಶದ ದೂರದರ್ಶನ DD ಅನ್ನು ಉದ್ದೇಶಿಸಿ ಮಾತನಾಡಿದಾಗಲೂ ಮಂಗಳೂರಿನ ಕಾರ್ಯಕ್ರಮವನ್ನು ಉಲ್ಲೇಖ ಮಾಡಿದ್ದಾರೆ. ನನಗೆ ಅದ್ಭುತ ಅನುಭವ ಆಗಿದೆ ಅಂತ ಹೇಳಿದ್ರು. ಇಂಥ ಬಹಳ ಅನುಭವವನ್ನು ಕೊಟ್ಟವರು ಯಾರು ಕೇಳಿದ್ರೆ ನಮ್ಮ ಜಿಲ್ಲೆಯ ಮತದಾರರು. ಹಾಗೆ ಇವತ್ತೊಂದು ಅದ್ಭುತವಾಗಿರ್ತಕ್ಕಂಥ ವಾತಾವರಣ. ನಾವು ಮೊನ್ನೆ ಏನು ಹೇಳಿದ್ದೆವು, ಅಲೆ ಅಲ್ಲ ಇದು ಸುನಾಮಿ ಅಂತ, ಆ ರೀತಿ ಇದೆ. ನನ್ನ ಅನುಭವದಲ್ಲೂ ಅದು ಬಂದಿದೆ. ನಿನ್ನೆ ಮತ್ತು ಇವತ್ತು ಕೊನೆಯ ದಿನದ ಪಾದಯಾತ್ರೆಗಳನ್ನು ನಾವು ಮಾಡ್ತಾ ಇದ್ದೆವು, ರೋಡ್ ಶೋ. ನಮ್ಮ ನಿರೀಕ್ಷೆ ಮೀರಿ ಆ ರೋಡ್ ಶೋಗಳಲ್ಲಿ ಈಗ ಮೊನ್ನೆ modi ಕಾರ್ಯಕ್ರಮ ಆಗಿದೆ, ಅಷ್ಟು ದೊಡ್ಡದಾಗಿದೆ, ಇಡೀ ದಿವಸ ರಜೆ ಮಾಡಿ ಬಂದಾರೆ. ವಾಪಸ್ ಮಾಡೋ ದಿವಸ ನಿನ್ನೆಯೂ ಹಾಗೆ ಆಗಿದೆ. ಎಲ್ಲಾ ಕಡೆಗಳಲ್ಲಿ ರೋಡ್ ಶೋ ಅಲ್ಲಿ ನಾವು 200-200 ಜನರ ಬಯಕೆ ಮಾಡಿತ್ತು. ಒಂದೊಂದು ಶಕ್ತಿ ಕೇಂದ್ರ ಮಾಡಿದ್ದೆ, ಏನು ಕ್ಷೇತ್ರದ ಎಲ್ಲೂ ಮಾಡಲಿಲ್ಲ.
ಇನ್ನು ಎಸ್ಡಿಪಿಐ ಸ್ಪರ್ಧೆಯಿಂದ ಬಿಜೆಪಿಗೆ ಲಾಭವಾಗುತ್ತೆ ಅನ್ನೋದು ಸುಳ್ಳು.
ಇಂಥ ಬಹಳ ಅನುಭವವನ್ನು ಕೊಟ್ಟವರು ಯಾರು ಕೇಳಿದ್ರೆ ನಮ್ಮ ಜಿಲ್ಲೆಯ ಮತದಾರರು. ಹಾಗೆ ಇವತ್ತೊಂದು ಅದ್ಭುತವಾಗಿರ್ತಕ್ಕಂಥ ವಾತಾವರಣ.
ಪ್ರಜಾಪ್ರಭುತ್ವದಲ್ಲಿ ಯಾರೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು ಅಂತ ಹೇಳಿದರು.
ನಾವು ಮೊನ್ನೆ ಏನು ಹೇಳಿದ್ದೆವು, ಅಲೆ ಅಲ್ಲ ಇದು ಸುನಾಮಿ ಅಂತ, ಆ ರೀತಿ ಇದೆ. ನೋಡಿ, ನಾವು ಇದನ್ನೆಲ್ಲ ಲೆಕ್ಕ ಹಾಕುವುದಿಲ್ಲ. ಇದು ಚುನಾವಣೆ, ಯಾರು ನಿಲ್ಬಹುದು, ಪ್ರಜಾಪ್ರಭುತ್ವ. SDPI ನಿಂತದ್ರಿಂದ ಬಿಜೆಪಿಗೆ ಲಾಭ ಆಗ್ತದೆ. ಕಳೆದ ಸಾರಿ ನಿಲ್ಲದೆ ಕಾಂಗ್ರೆಸ್ಸಿಗೆ ಲಾಭ ಆಗ್ಬೇಕಿತ್ತಲ್ಲ. ವಿಧಾನಸಭೆಯಲ್ಲಿ SDPI ನಿಲ್ಲಿಲ್ಲ, ನಿಲ್ಲದ ಕಾರಣ bjp 7 ಸ್ಥಾನ ಗೆದ್ದಿದೆ. ಕಾಂಗ್ರೆಸ್ಸಿಗೆ ಯಾಕೆ ಲಾಭ ಆಗ್ಲಿಲ್ಲ?